ಪೂರ್ತಿ ಕರಡಿ ಆನೆ ಈಗ ತಾನೇ ಕ್ಯಾಪ್ಚರ್ ಮಾಡಿಸಿ ಮತ್ತೇನು ಮೇಲೆ ಹತ್ತೋ ಥರದ್ದು ಒಂಥರ ಬೆಟ್ಟ ಹತ್ತದಂಗೆ ಆಗ್ತದೆ. ಪೂರ್ತಿ ಸುಸ್ತಾಗ್ತದೆ ಅಂತ ಅಂದ್ಕೊಳ್ಳಿ. ನೋಡಿ, ಪೂರ್ತಿ ಸುತ್ತ ಫುಲ್ಲು ಕಾಫಿ ಪ್ಲ್ಯಾಂಟ್ ಇದು. ಪೂರ್ತಿ ಅಪ್ಸೈಡ್ ಇರೋದು. ನಡೆದು ನಡಿ ನಿಜವಾಗ್ಲೂ ನಾನು ಇಷ್ಟು 2-3 ಕಿಲೋಮೀಟ್ರ್ ಈ ಥರ ಬೆಟ್ಟ ತಲವರೆಗಿಂತೂ ನಡೆದಿರಲಿಲ್ಲ. ತುಂಬ ದಿನಗಳಾಗಿತ್ತು ನಡೆದಿದ್ದೀನಿ, ತುಂಬ ದಿನಗಳಾಗಿತ್ತು. ಸೊ ನಡೆದಿಲ್ವಲ್ಲ, ಸುಸ್ತಾಗ್ತದೆ. ನೀರು ಬೇರೆ ಇಲ್ಲದಕ್ಕೂ ಫಸ್ಟು ನೀರು ಕುಡ್ದು ಊಟ ಮಾಡಬೇಕು. ಆದರೆ ಕರಡಿ ಆನೆ ಅಂತೂ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸದ್ಯ ಮುಂದಿನ ಆನೆಗಳನ್ನ ಹಿಡಿತಾರ, ಇಲ್ಲಿಗೆ ಕ್ಯಾಪ್ಚರ್ ನಿಲ್ಲಿಸ್ತಾರ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ತುಂಬ ಅವಳಿ ಇದ್ದಿದ್ದು ಕರಡಿ ಆನೆದು ಮಾತ್ರ. ಇನ್ನೂ ಬೇರೆ ಬೇರೆ ಕ್ಯಾಪ್ಟನ್ ಇದೆ, ಇನ್ನೊಂದು ಯಾವುದೋ ಇನ್ನೊಂದೆರಡು ಹೆಸರು ಹೇಳಿದ್ರು ಆನೆಗಳಿದೆ. ಬಟ್ ಅದನ್ನು ಹಿಡಿತಾರ ಇಲ್ವಾ ಯಾವುದೇ ಸರಿಯಾದ ಮಾಹಿತಿ ಇನ್ನೂ ಇಲ್ಲ ನನ್ನ ಹತ್ರ. ಅದು ನಾಳೆ ಗೊತ್ತಾಗ್ಬೋದು. ಅದು ಕ್ಯಾಪ್ಚರ್ ಮಾಡಿದ್ರೆ ಅದನ್ನು ಕೂಡ ವೀಡಿಯೋಗಳು ಬರ್ತಾ ಹೋಗುತ್ತೆ. ಸಾಧ್ಯವಾದಷ್ಟು ಈ ವಿಡಿಯೋನ ಲೈಕ್ ಮಾಡ್ತಾ ಹೋಗಿ, ಶೇರ್ ಮಾಡ್ತಾ ಹೋಗಿ. ಕೆಳಗ.